ಇವತ್ತು ನಾವು ಬೆಳಿಗ್ಗೆ ಇಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಇದ್ದದ್ರಲ್ಲಿ ಬಹಳ ಗಂಭೀರವಾದಂತಹ ಒಂದು ಹೋರಾಟ ಅಥವಾ ಸಭೆ ಇಲ್ಲಿ ನಡೀತಾ ಇದೆ, ಜನಾಗ್ರಹ ಸಭೆ. ಒಂದು ಪುರಾತನವಾದ ಕಾಯಿಲೆ ಧರ್ಮಸ್ಥಳದಲ್ಲಿ ನಲವತ್ತನೇ ಇಸ್ವಿಯಿಂದ, ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿಯಿಂದ ತಮ್ಮನ್ನ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ, ಅವ್ರ ಬಗ್ಗೆ ಏನಾದ್ರೂ ಬರೆದ್ರೆ, ಬಹುಶಃ ಇವರ ಪುರಾತನವಾದ ರೇಬಿಸ್ ಕಾಯಿಲೆ ಕುವೆಂಪು ಅವರಿಗೆ ನೋಟಿಸ್ ಕೊಡೋದ್ರಿಂದ ಶುರುವಾಯಿತು ಅನ್ಸುತ್ತೆ. ಇವತ್ತಲ್ಲ, ನಲವತ್ತ ನಾಲ್ಕರಲ್ಲಿ ಆ ಕಾಯಿಲೆ ಇವತ್ತಿನ ತನಕ ಮುಂದುವರಿತಾನೆ ಇದೆ. ಆ ಕಾಯಿಲೆ ನೋಟಿಸ್ ಕೊಡುವಂತಹ ಕಾಯಿಲೆ ಮಂಜಯ್ಯ ಹೆಗಡೆ ಸಮಯದಿಂದ ವೀರೇಂದ್ರ ಹೆಗ್ಗಡೆ ಸಮಯ ತನಕ ಮುಂದುವರಿತಾ ಇದೆ. ಒಬ್ಬಿಬ್ಬರಿಗೆಲ್ಲ ನೋಟಿಸ್ ಬಂದಿರೋದು ಮುನ್ನೂರ ಎಪ್ಪತ್ತು ಮುನ್ನೂರ ಎಂಬತ್ತು ಜನರಿಗೆ, ಯೂಟ್ಯೂಬರ್ಸ್ಗೆ, ಮಾಧ್ಯಮದವರಿಗೆ. ನಮ್ಮ ದುರಂತ ಏನು ಅಂದ್ರೆ, ಇಂತಹ ಒಂದು ಗಂಭೀರ ಸಭೆಯಲ್ಲಿ ಅದೆಷ್ಟು ಜನ ಮಾಧ್ಯಮ ಪ್ರತಿನಿಧಿಗಳಿದ್ದಾರೋ ಗೊತ್ತಿಲ್ಲ. ಒಂದು ಸಂತೋಷದ ವಿಚಾರ, ಅಟ್ಲೀಸ್ಟ್ ಒಂದು ಸಮಾಧಾನ, ಸಂತೋಷ ಎಲ್ಲಿ ಬಂದು ಸುಡುಗಾಡು, ಸಮಾಧಾನದ ವಿಚಾರ ಏನು ಅಂದ್ರೆ, ಕಳೆದ ಭಾನುವಾರ ಡೆಕ್ಕನ್ ಹೆರಾಲ್ಡ್ ಅಲ್ಲಿ ಒಬ್ಬ ಹಿರಿಯ ಪತ್ರಕರ್ತರು ನಂಬೂದ್ರಿ ಅನ್ನುವಂಥವ್ರು ಕರ್ನಾಟಕದಲ್ಲಿ ಯಾವ ರೀತಿ ಮಾಧ್ಯಮಗಳ ಮೇಲೆ ನಿರ್ಬಂಧವನ್ನ ಹೇರಲಾಗ್ತಾ ಇದ್ದಾರೆ, ಇಲ್ಲಿರುವಂತಹ ಖದೀಮರು, ಭ್ರಷ್ಟರು, ಧರ್ಮಸ್ಥಳದವರು ಸೇರಿದಂತೆ ಅನ್ನುವಂತ ಒಂದು ಒಳ್ಳೆಯ ಲೇಖನವನ್ನ ಬರೆದಿದ್ರು. ಆ ಲೇಖನ ಕನ್ನಡ ಮಾಧ್ಯಮಗಳಲ್ಲಿ ಆ ತರದ ಲೇಖನವನ್ನ ನಾನು ನೋಡಿಲ್ಲ. ಇಲ್ಲಿ ಯಾವ್ಯಾವ ಪತ್ರಿಕೆಯವರು ಬಂದಿದಾರೋ ಇಲ್ಲೋ ಗೊತ್ತಿಲ್ಲ. ಸ್ವಾಮಿ, ನಿಮ್ಮ ಪತ್ರಿಕಾ ಮಾಧ್ಯಮದವರು ದೃಶ್ಯ ಮಾಧ್ಯಮಗಳ ಲೀಗಲ್ ಸೆಲ್ ಮಾಡಬೇಕಾಗಿರುವ ಕೆಲಸವನ್ನ ಕೆ ವಿ ಧನಂಜಯ್ ತರದವರು, ಅವರು ದೆಹಲಿಯಿಂದ ವೇಲನ್ ಅನ್ನುವಂಥವ್ರು ಬಂದು ಇಲ್ಲಿ ನಿಮ್ಮ ಪರವಾಗಿ ಹೋರಾಟ ಮಾಡಿ ನಿನ್ನೆ ಸ್ಟೇ ವೆಕೇಟ್ ಮಾಡಿಸಿದ, ಅದು ಗ್ಯಾಗ್ ಆರ್ಡರ್ ವೆಕೇಟ್ ಮಾಡಿಸಿದ್ದಾರೆ. ದಯವಿಟ್ಟು ಈಗಲಾದ್ರೂ ಸ್ವಲ್ಪ ಏನು ಬೆನ್ನು ಮೂಳೆ ಸರಿ ಮಾಡಿಕೊಂಡು ಏನಾಗ್ತಾ ಇದೆ ಕರ್ನಾಟಕದಲ್ಲಿ ಅನ್ನುವಂಥ ವಿಚಾರವಾಗಿ ಬರೀರಯ್ಯ, ಹೇಳ್ರಯ್ಯ.